ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಕುಟುಂಬ ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಪಿಂಚಣಿ ಹಾಗೂ ಸಂಬಳಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಬಂಪರ್ ಗಿಫ್ಟನ್ನು ತಂದಿದ್ದೀನಿ. ಪ್ರತಿಯೊಬ್ಬರಿಗೂ ಉಪಯೋಗವಾಗುವಂತಹ ಮಾಹಿತಿ. ನೀವು ಪಡೆಯುತ್ತಿರುವಂತಹ ಸಂಬಳ ಹಾಗೂ ಪಿಂಚಣಿ ಹಾಗೂ ಕುಟುಂಬ ಪಿಂಚಣಿಯಲ್ಲಿ ಶೇಕಡ ಇಪ್ಪತ್ತರಷ್ಟು ಹೆಚ್ಚಳವಾಗುವಂತಹ ಒಂದು ದೊಡ್ಡ ಮಾಹಿತಿ ಅಂತಲೇ ಹೇಳ್ಬೋದು. ಶೇಕಡ ಇಪ್ಪತ್ತರಷ್ಟು ಸಂಬಳ ಪಿಂಚಣಿಯನ್ನು ಹೆಚ್ಚಳ ಮಾಡಿ ಸರ್ಕಾರ ಆದೇಶವನ್ನು ಮಾಡಿದೆ. ಯಾವೆಲ್ಲ ನೌಕರರಿಗೆ ಇದರಿಂದ ಉಪಯೋಗ ಆಗತ್ತೆ ಅಂತ ನೋಡೋಣ. ಹಾಗೂ ಇದಕ್ಕಾಗಿ ಸರ್ಕಾರ ಎಂಟು ಸಾವಿರದ ನೂರ ಎಪ್ಪತ್ತು ಕೋಟಿಯನ್ನು ನಿಗದಿ ಮಾಡಿದೆ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ಲಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಜಾಯಿನ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರು ಸುಮಾರು ಒಂದು ದಶಕಗಳಿಂದ ಕಾಯ್ತಾಯಿದ್ರು, ನಮ್ಮ ಸಂಬಳ ಪಿಂಚಣಿಗಳು ಯಾವಾಗ ಹೆಚ್ಚಳ ಆಗತ್ತೆ ಅಂತ ಹೇಳಿ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಂಡಿದ್ರು. ಈ ಮನವಿಗೆ ಸ್ಪಂದಿಸಿದಂಥ ಸರ್ಕಾರ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ, ಕುಟುಂಬ ಪಿಂಚಣಿದಾರರು ಈಗ ಹಾಲಿ ಪಡೆಯುತ್ತಿರುವಂತಹ ಸಂಬಳ ಪಿಂಚಣಿಗಿಂತ ಟ್ವೆಂಟಿ ಪರ್ಸೆಂಟು ಎಕ್ಸ್ಟ್ರಾ ಕೊಡುವಂತಹ ಒಂದು ನಿರ್ಧಾರವನ್ನು ಮಾಡಿದೆ. ಇದಕ್ಕಾಗಿ ಸುಮಾರು ಎಂಟು ಸಾವಿರದ ನೂರ ಎಪ್ಪತ್ತು ಕೋಟಿಯನ್ನು ನಿಗದಿ ಮಾಡಿದೆ. ಯಾರಿಗೆಲ್ಲ ಈ ಸಂಬಳ ಪಿಂಚಣಿ ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ನೋಡೋದಾದರೆ, ಇದ್ರ ಬಗ್ಗೆ ಕೇಂದ್ರದ ಹಣ ಸರ್ಕಾರಿ ನೌಕರರಿಗೆ Central government approve the revision well known as pension revision the employees and pensioners ಅಂತ ಹೇಳಿ ಕೇಂದ್ರದ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ರವರು ಒಂದು ಟ್ವೀಟನ್ನು ಮಾಡಿದ್ದಾರೆ. ಇಲ್ಲಿ ಏನು ವಿಚಾರ ಅಂತ ನೋಡೋದಾದರೆ, ಸಾರ್ವಜನಿಕ ವಲಯದ ವಿಮಾ ಕಂಪನಿಗಳ ಉದ್ಯೋಗಿಗಳ ವೇತನ ಪರಿಷ್ಕರಣೆ ಘೋಷಣೆಯಾಗಿದೆ. ಪರಿಷ್ಕರಣೆಯಿಂದ ಸುಮಾರು ವೆಚ್ಚ ವೇತನದ ವೆಚ್ಚದಲ್ಲಿ ಶೇಕಡ ಹನ್ನೆರಡು ಪಾಯಿಂಟ್ ನಾಲ್ಕು ಒಂದು ಶೇಕಡ ಹೆಚ್ಚಳ ಆಗುತ್ತೆ. ಇದರ ಭಾಗವಾಗಿ ಪ್ರಸ್ತುತ ಇರುವಂತಹ ಮೂಲ ವೇತನ ಹಾಗೂ ಡಿ ಎ ಮೇಲೆ ಶೇಕಡ ಹದಿನಾಲ್ಕರಷ್ಟು ಹೆಚ್ಚಳವನ್ನು ನೀಡಲಾಗತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಕೇಂದ್ರ ಸರ್ಕಾರದ ಅಧಿಕೃತ ಮಾಧ್ಯಮಗಳ ಪ್ರಕಟಣೆ ಹೊರಡಿಸಿದ್ದು, ಈ ನಿರ್ಧಾರವು ಪಿಂಚಣಿದಾರರ ದೀರ್ಘಕಾಲೀನ ವೃತ್ತಿಪರ ಸೇವೆಯನ್ನು ಗುರುತಿಸಿ ಸರ್ಕಾರದ ಸಾಮಾಜಿಕ ಭದ್ರತೆ ಹಾಗೂ ಆರ್ಥಿಕ ಯೋಗಕ್ಷೇಮದ ಮೇಲಿನ ನಿರಂತರ ಬದ್ಧತೆಯನ್ನು ಪ್ರತಿನಿಧಿಸುತ್ತೆ ಅಂತ ಒತ್ತಿ ಹೇಳಲಾಗಿದೆ. ಜನವರಿ ಇಪ್ಪತ್ನಾಲ್ಕರಂದು ಬಹುದಿನಗಳಿಂದ ಬಾಕಿ ಇರುವಂತಹ ವೇತನ ಪರಿಷ್ಕರಣೆಯನ್ನು ಕೇಂದ್ರ ಸರ್ಕಾರ ಶುಕ್ರವಾರ ಅನುಮೋದನೆ ನೀಡಿದೆ. ಈ ಮೂಲಕ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ಗುಡ್ ನ್ಯೂಸನ್ನು ನೀಡಿದೆ. ಸಾರ್ವಜನಿಕ ವಲಯದ ವಿಮಾ ಕಂಪನಿಗಳು, ನಬಾರ್ಡ್ ಉದ್ಯೋಗಿಗಳಿಗೆ ಹಾಗೂ ಭಾರತೀಯ ರಿಸರ್ವ್ ಬ್ಯಾಂಕ್ನ ಹಾಗೂ ರಾಷ್ಟ್ರೀಯ ಕೃಷಿ ಹಾಗೂ ಗ್ರಾಮೀಣ ಬ್ಯಾಂಕ್ನಲ್ಲಿ ಸೇವೆ ಸಲ್ಲಿಸುತ್ತಿರುವಂಥ ಹಾಗೂ ನಿವೃತ್ತರಾಗಿರುವಂಥ ಪಿಂಚಣಿದಾರರಿಗೆ ಒಂದು ಬಂಪರ್ ಗಿಫ್ಟನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಈ ಬಗ್ಗೆ ಕೇಂದ್ರ ಸರ್ಕಾರದ ಅಧಿಕೃತ ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸಿದೆ. ಈ ನಿರ್ಧಾರವು ಪಿಂಚಣಿದಾರರ ದೀರ್ಘ ಹಾಗೂ ಸಮರ್ಪಕ ವೃತ್ತಿಪರತೆಯನ್ನು ಸೇವೆಯನ್ನು ಗುರುತಿಸಿ ಸರ್ಕಾರದ ಸಾಮಾಜಿಕ ಭದ್ರತೆ ಹಾಗೂ ಯೋಗಕ್ಷೇಮದ ಮೇಲಿನ ನಿರಂತರ ಬದ್ಧತೆಯನ್ನು ಒತ್ತಿ ಹೇಳುತ್ತೆ. ಸಾರ್ವಜನಿಕ ವಲಯದ ವಿಮಾ ಕಂಪನಿಗಳ ಉದ್ಯೋಗಿಗಳಿಗೆ ವೇತನ ಪರಿಷ್ಕರಣೆ ಘೋಷಣೆಯಾಗಿದ್ದು, ಈ ಪರಿಷ್ಕರಣೆಯಿಂದ ಒಟ್ಟಾರೆ ವೇತನದಲ್ಲಿ ಶೇಕಡ ಹನ್ನೆರಡು ಪಾಯಿಂಟ್ ನಲವತ್ತೊಂದರಷ್ಟು ಹೆಚ್ಚಳ ಆಗತ್ತೆ. ಅದೇ ರೀತಿ ಡಿ ಎ ಕೂಡ ಹದಿನಾಲ್ಕು ಪರ್ಸೆಂಟು ಹೆಚ್ಚಳ ಆಗತ್ತೆ. ಈ ವೇತನ ಪರಿಷ್ಕರಣೆಯಿಂದಾಗಿ ಒಟ್ಟು ನಲವತ್ತ್ಮೂರು ಸಾವಿರದ ಇನ್ನೂರ ನಲವತ್ತೇಳು ಜನ ಉದ್ಯೋಗಿಗಳಿಗೆ ಲಾಭ ಪಡೆಯುತ್ತಾರೆ. ಇದರ ಜೊತೆಯಲ್ಲಿ ಎರಡು ಸಾವಿರದ ಹತ್ತು ಏಪ್ರಿಲ್ ಒಂದರ ನಂತರ ನಿರಂತರ ಸೇವೆ ಸಲ್ಲಿಸಿ ಉದ್ಯೋಗ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ರಾಷ್ಟ್ರೀಯ ಪಿಂಚಣಿ ಯೋಜನೆ ನೀಡುವ ಕೊಡುಗೆಯನ್ನು, ಎನ್ ಪಿ ಎಸ್ ಕೊಡುಗೆ ಇಷ್ಟು ದಿನ ಹತ್ತು ಪರ್ಸೆಂಟನ್ನು ಕೊಡ್ತಾಯಿದ್ರು, ಅದನ್ನು ಹದಿನಾಲ್ಕು ಪರ್ಸೆಂಟಿಗೆ ಹೆಚ್ಚಳ ಮಾಡುವ ಬಗ್ಗೆ ಕೂಡ ತೀರ್ಮಾನ ಕೈಗೊಂಡಿದೆ. ಈ ವೇತನ ಪರಿಷ್ಕರಣೆಯಿಂದಾಗಿ ರಾಜ್ಯದ ಬೊಕ್ಕಸಕ್ಕೆ, ಅಂದರೆ ಕೇಂದ್ರ ಸರ್ಕಾರದ ಬೊಕ್ಕಸಕ್ಕೆ ಸುಮಾರು ಎಂಟು ಸಾವಿರದ ನೂರ ಎಪ್ಪತ್ತು ಪಾಯಿಂಟ್ ಮೂರು ಸೊನ್ನೆ ಕೋಟಿ ವೆಚ್ಚ ಆಗುತ್ತೆ. ಇದರಲ್ಲಿ ವೇತನ ಪರಿಷ್ಕರಣೆ ಬಾಕಿ ಹಣ ಅರಿಯರ್ಸ್ ಪಾವತಿ ಐದು ಸಾವಿರದ ಎಂಟುನೂರ ಇಪ್ಪತ್ತೆರಡು ಕೋಟಿ ಮೀಸಲಾಗಿಡಲಾಗಿದೆ. ಜೊತೆಯಲ್ಲಿ ರಾಷ್ಟ್ರೀಯ ಪಿಂಚಣಿ ಯೋಜನೆಗಾಗಿ ಇನ್ನೂರ ಐವತ್ತು ಪಾಯಿಂಟ್ ಒಂದು ಐದು ಕೋಟಿ ಹಾಗೂ ಕುಟುಂಬ ಪಿಂಚಣಿಗಾಗಿ ಎರಡು ಸಾವಿರದ ತೊಂಬತ್ತೇಳು ಪಾಯಿಂಟ್ ನಲವತ್ತೇಳು ಕೋಟಿಯನ್ನು ಕೇಂದ್ರ ಸರ್ಕಾರ ಮೀಸಲಾಗಿ ಇಟ್ಟಿದೆ. ನಬಾರ್ಡ್ನ ಗ್ರೂಪ್ ಎ, ಬಿ, ಸಿ ವರ್ಗದ ಎಲ್ಲ ಉದ್ಯೋಗಿಗಳಿಗೆ ವೇತನ ಭತ್ಯೆಗಳಲ್ಲಿ ಶೇಕಡ ಇಪ್ಪತ್ತರಷ್ಟು ಹೆಚ್ಚಳ ನೀಡುವ ಬಗ್ಗೆ ಕೂಡ ಕೇಂದ್ರ ಸರ್ಕಾರ ತೀರ್ಮಾನ ಕೈಗೊಳ್ಳಲಾಗಿದೆ. ಈ ನಿರ್ಧಾರದಿಂದ ಸುಮಾರು ಮೂರು ಸಾವಿರದ ಎಂಟುನೂರು ಜನ ಸೇವೆಯಲ್ಲಿರುವಂಥ ಹಾಗೂ ನಿವೃತ್ತ ಉದ್ಯೋಗಿಗಳಿಗೆ ಲಾಭ ಆಗತ್ತೆ. ಪಿಂಚಣಿ ಹಾಗೂ ವೇತನ ಪರಿಷ್ಕರಣೆಯಿಂದಾಗಿ ನಬಾರ್ಡ್ ವರ್ಷಕ್ಕೆ ಹೆಚ್ಚುವರಿಯಾಗಿ ನೂರ ಎಪ್ಪತ್ತು ಕೋಟಿ ವೇತನವನ್ನು ಕೊಡಬೇಕಾಗತ್ತೆ. ಈ ಪರಿಷ್ಕರಣೆಯಿಂದಾಗಿ ಅರಿಯರ್ಸ್ ಪಾವತಿಗಾಗಿ ಸುಮಾರು ಐನೂರ ಹತ್ತು ಕೋಟಿ ವೆಚ್ಚ ಆಗತ್ತೆ. ಪಿಂಚಣಿ ಪರಿಷ್ಕರಣೆ ಹಿನ್ನೆಲೆಯಲ್ಲಿ ಒಮ್ಮೆ ಮಾತ್ರ ನೀಡಲಾಗುವ ಬಾಕಿ ಪಾವತಿ ಐವತ್ತು ಕೋಟಿ ಐವತ್ತು ಪಾಯಿಂಟ್ ಎಂಬತ್ತ ಎರಡು ಕೋಟಿ ವೆಚ್ಚ ಆಗಲಿದೆ. ಪ್ರತಿ ತಿಂಗಳ ಪಿಂಚಣಿ ಪರಿಷ್ಕರಣೆ ಹಿನ್ನೆಲೆಯಲ್ಲಿ ಒಮ್ಮೆ ಮಾತ್ರ ಪಾವತಿ ಮಾಡುವಂತಹ ಬಾಕಿಗೆ ಐವತ್ತು ಪಾಯಿಂಟ್ ಎಂಟು ಎರಡರಷ್ಟು ಖರ್ಚಾಗತ್ತೆ ಕೋಟಿ. ಪ್ರತಿ ತಿಂಗಳ ಪಿಂಚಣಿ ಪಾವತಿಗಾಗಿ ಹೆಚ್ಚುವರಿಯಾಗಿ ಮೂರು ಪಾಯಿಂಟ್ ಐವತ್ತೈದು ಕೋಟಿ ವೆಚ್ಚ ಆಗತ್ತೆ. ಇದರಿಂದಾಗಿ ನಬಾರ್ಡ್ನ ಸುಮಾರು ಇನ್ನೂರ ಅರವತ್ತೊಂಬತ್ತು ಪಿಂಚಣಿದಾರರು ಹಾಗೂ ನಾನ್ನೂರ ಐವತ್ತೇಳು ಕುಟುಂಬ ಪಿಂಚಣಿದಾರರಿಗೆ ಇದರಿಂದ ಲಾಭ ಆಗತ್ತೆ. ಇನ್ನು Reserve Bank of India R B ಐನ ನಿವೃತ್ತ ಉದ್ಯೋಗಿಗಳಿಗೆ ಪಿಂಚಣಿ ಹಾಗೂ ಕುಟುಂಬ ಪಿಂಚಣಿಯನ್ನು ಕೂಡ ಪರಿಷ್ಕರಿಸಿದೆ. ಕೇಂದ್ರ ಸರ್ಕಾರ ಅನುಮೋದನೆ ನೀಡಿದೆ. ಹಿರಿಯ ನಾಗರಿಕರು, ಅವಲಂಬಿತರಿಗಾಗಿ ನ್ಯಾಯಯುತವಾದ, ಸಮರ್ಪಕವಾದ ದೀರ್ಘಕಾಲೀನ ನಿವೃತ್ತಿ ಭತ್ಯೆ ಸೌಲಭ್ಯವನ್ನು ಒದಗಿಸಲು ಸರ್ಕಾರ ಬದ್ಧವಾಗಿದೆ ಅಂತ ಹೇಳಿ ಕೂಡ ತಿಳಿಸಿದೆ. ಕೇಂದ್ರ ಸರ್ಕಾರದ ಈ ನಿರ್ಧಾರದಿಂದ ಸುಮಾರು ನಲವತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೆರಡು ಉದ್ಯೋಗಿಗಳು ಹಾಗೂ ಇಪ್ಪತ್ತ್ಮೂರು ಸಾವಿರದ ಐನೂರ ಎಪ್ಪತ್ತು ಪಿಂಚಣಿದಾರರು ಹಾಗೂ ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಅರವತ್ತು ಕುಟುಂಬ ಪಿಂಚಣಿದಾರರಿಗೆ ನೇರವಾಗಿ ಲಾಭವನ್ನು ಪಡ್ಕೊಳ್ತಾರೆ. ಈ ನಿರ್ಧಾರವು P S G I C ಮತ್ತು ನಬಾರ್ಡ್ ಉದ್ಯೋಗಿಗಳ ನೌಕರರಿಗೆ, ಆರ್ ಬಿ ಐನ ನಬಾರ್ಡ್ ಪಿಂಚಣಿದಾರರಿಗೆ, ಕುಟುಂಬ ಪಿಂಚಣಿದಾರರಿಗೆ ಮಹತ್ವದ ಪರಿಹಾರವನ್ನು ಕೊಡುತ್ತೆ. ಕೇಂದ್ರ ಸರ್ಕಾರ ಮಾಡಿರುವಂಥ ಈ ಕಾನೂನಿನಿಂದಾಗಿ ಪ್ರತಿಯೊಬ್ಬ ನೌಕರರು ಹಾಗೂ ಕಾರ್ಮಿಕರಿಗೆ, ಪಿಂಚಣಿದಾರರಿಗೆ, ನೌಕರರಿಗೆ ತುಂಬ ಲಾಭ ಆಗುತ್ತೆ. ಪ್ರತಿ ವರ್ಷ ಎಂಟು ಸಾವಿರದ ಇನ್ನೂರು ಕೋಟಿಯನ್ನು ತೆಗೆದಿಟ್ಟಿದೆ. ಇದರ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.